ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ನಶಿಕ್ನಾಗ ಜಲ್ದಿ 3 ಗಂಟೆಗೆ ಎದ್ದೀನಿ. ಏನು ವಿಶೇಷತೆ ಐತೆ ಅಂತೇಳಿ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ನೋಡ್ರಿ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ಲಕತ್ತೀನಿ, ರಾತ್ರಿ ಐತಲ್ಲ, ಹಾಗಾಗಿ ಇದ್ರಾಗ ವಿಡಿಯೋದಾಗ ಮಾತಾಡ್ಲಕತ್ತಿಲ್ಲ. ಫಸ್ಟ್ ಸಾರಿ ನೋಡ್ಲಕತ್ತಾರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿರಿ. ನಮ್ಮ ವಿಡಿಯೋಗಳು ಜಲ್ದಿ ನಿಮಗೆ ಬಂದು ತಲುಪ್ತಾವು. ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ನಮ್ಮದು ವಿಡಿಯೋ. ಹಾಗಾಗಿ ವಾಚ್ ಅವರ್ ಕಂಪ್ಲೀಟ್ ಆಗಿ ನನಗೂ ಮೋನೋ ಆಗ್ಲಿಕ್ಕೆ ಹೆಲ್ಪ್ ಆಗ್ತೈತಿ. ಕೆಲಸದ ಒತ್ತಡ ಒಂದು ಸ್ವಲ್ಪ ಜಾಸ್ತಿ ಐತಿ, ಹಾಗಾಗಿ ವಿಡಿಯೋ ಅಪ್ಲೋಡ್ ಆಗ್ಲಿಕ್ಕೆ ಲೇಟ್ ಆಯ್ತೈತಿ. ಗುರುವಾರದಿಂದ ಐತಿ ಇದು ವಿಡಿಯೋ. ಆಯಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಳಲ್ರಿ, ರಾಮೇಶ್ವರಕ್ಕೆ ಅದು ಈಗ ಪ್ರವಾಸ ಮಾಡಿದ್ರು. ಹಾಗಾಗಿ ದೇವ್ರು ಕಳ್ಸೋದು ಮಾಡ್ತೀವಿ ನಮ್ಮ ಕಡೆ. ಆಮೇಲೆ ಮಲ್ಲಯ್ಯಗೂ ಕಳಿಸ್ತೀವಿ, ಬೋರಮ್ಮನ ಕಳುಕೆ ಅಂತೇಳಿ ಮಾಡ್ತಾರೆ ದೇವಸ್ಥಾನಕ್ಕೆ. ಬೇರೆ ಎಲ್ಲರ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋಗಿ ಬಂದಂದ್ರೆ ದೇವ್ರು ಕಳ್ಸೋದು ಮಾಡ್ತೀವಿ ನಾವು, ಅದನ್ನು ಮಾಡೋದೈತಿ. ಹಾಗಾಗಿ ಜಲ್ದಿ ಎದ್ದಿದ್ದೆ ನಾನು. ಮನ್ಯಾಗ ನೀರ ಈಗ ಮೀಸಲು ನೀರು ತರಬೇಕಲ್ಲ, ಇಷ್ಟು ಜಲ್ದಿ ನೀರು ಇರಂಗಿಲ್ಲ ಮನೆ ಮುಂದೆ, ನಳ ಲೇಟ್ ಮಾಡಿ ಬರ್ತಾವು. ಮೀಸಲು ನೀರ ರಾತ್ರಿ ಮಾಡಿನೇ ಫಿಲ್ಟರ್ ನೀರು ಅಥವಾ ಯಾವ್ದಾರು ರುಚಿ ನೀರು ತಂದಿಟ್ಟಿದ್ರಂದ್ರೆ ನಶಿಕ್ನಾಗ ಜಲ್ದಿ ಹಾಕ್ಲಿಕ್ಕೆ ಬರ್ತಿತ್ತು. ಆಮೇಲೆ ಇನ್ನೊಂದು ಏನಂದ್ರೆ ಮೈಕ್ ಹತ್ತೋವರೆಗೂ, ದೇವಸ್ಥಾನದ ಮ್ಯಾಗ ಮೈಕ್ ಹತ್ತೋವರೆಗೂ ನಾವು ಏನಾರ ಫಂಕ್ಷನ್ ಅದಿತ್ತಂದ್ರೆ ಹಿಂಗೆ ಬ್ಯಾಳಿ ಗಿಳಿ ಏನು ಹಾಕಂಗಿಲ್ಲ, ಕಡ್ಲಿ ಬ್ಯಾಳಿ. ಯಾಕಂದ್ರೆ ಯಾರು ಸತ್ತಿದ್ರಂದ್ರೆ ಈ ಪೂಜೆ ಗೀಜೆದು ಮಾಡಂಗಿಲ್ಲ ನಮ್ಮ ಕಡೆ, ಯಾವುದೇ ಶುಭ ಕಾರ್ಯದ ಪೂಜೆಗಳು ಮಾಡಂಗಿಲ್ಲ, ನಿಂತು ಬಿಡ್ತೈತೆ ಅಲ್ಲಿ ಎಲ್ಲ, ಅಡುಗೆ ಎಲ್ಲ ಹಾಳಾಗ್ತದೆ ಅಂತೇಳಿ. ಹಾಗಾಗಿ ಒಂದು ಸ್ವಲ್ಪ ನೀರು ತೊಗೊಂಡು ಬಂದು ಎಲ್ಲ ಕೆಲಸ ಮಾಡತನ 5 ಗಂಟೆ ಆಗ್ತದೆ ಅಂತೇಳಿ ಹೊಂಟೀನಿ ರೀ ಒಬ್ಬಾಕಿನೇ. ಸ್ಟ್ಯಾಂಡ್ ಹತ್ರ ಒಂದು ನಳಕ್ಕೆ ಮಾತ್ರ ಯಾವಾಗಲೂ ಫಿಕ್ಸ್ ಇರ್ತಾವೆ, ಅಲ್ಲಿ ದೋಬಿಘಾಟ ಅದೈತಲ್ಲ, ಹಾಗಾಗಿ ಅಲ್ಲಿ ನೀರು ಬಿಟ್ಟಿರ್ತಾರೆ. ಬೆಳಗ್ಗೆ ಮತ್ತು ಬಟ್ಟೆ ಅದು ಒಗಿಲಿಕ್ಕೆ ಜನ ಬರ್ತಾರೆ ಅಂತೇಳಿ. ಇದು ಇಲ್ಲಿ ನೋಡ್ರಿ ದ್ವಾರ ಬಾಗಿಲ ಐತಿ, ಕತ್ಲೈತಲ್ಲ ಹಾಗಾಗಿ ಕಾಣಿಸಲಾಗ್ಯದ. ದ್ವಾರ ಬಾಗಿಲ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಲೈಟ್ ಇರ್ತಿತ್ತು, ಚಾರ್ ಲೈಟ್ ಏನಂತಾರಲ್ಲ, ಒಂದು ಕಂಬಕ್ಕೆ ನಾಲ್ಕು ಕಡೆ ಎತ್ತರ ಇರ್ತೈತಲ್ಲ ಲೈಟ್, ಅದು ಐತಿ. ಆದ್ರೆ ಏನಾಗ್ಯದ ಗೊತ್ತಿಲ್ಲ, ಇವತ್ತು ಯಾಕೋ ಬಂದು ಬಿದ್ದದ, ಏನು ಬಾದಾಗ್ಯದೇನೋ ಗೊತ್ತಿಲ್ಲ. ಇಲ್ಲಿ ದೋಬಿಘಾಟ ಐತಿ. ಆಮೇಲೆ ಮೂರನೇ ಗುರುವಾರ ಇರೋದ್ರಿಂದ ನಮ್ಮ ರೆಗ್ಯುಲರಾಗಿ ಸಣ್ಣ ಮಕ್ಕಳಿಗೆ ಇಂಜೆಕ್ಷನ್ ಮಾಡ್ಸೋದಿರ್ತೈತಲ್ರಿ. ಹಾಗಾಗಿ ನಾನು 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಯಾಕಂದ್ರೆ ಬಿಸಿಲು ಭಾಳ ಐತೈತಿ, ಬೇರೆ ಕಡೆ ಅದೆಲ್ಲ ಮಕ್ಳು ಬರ್ತಾರೆ ಹೊಲ್ದಂದು, ಆಮೇಲೆ ಊರನ್ನವರು ಮಕ್ಕಳು ಅದು ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳು, ಬಿಸಿಲು ಭಾಳ ಆಗ್ತದೆ. ಸೆಷನ್ ಲೇಟ್ ಮಾಡಿ ಮಾಡ್ಲಿಕ್ಕೆ ನಡೆಯಂಗಿಲ್ಲ. ಹಾಗಾಗಿ ಇನ್ನೊಬ್ರು ನನ್ನ ಜೊತೆ ಇರೋರು ಬೇರೆ, ಅವ್ರ ಮನ್ಯಾಗೇನೋ ಹುಷಾರಿಲ್ಲ ಅಂತ ಇನ್ನೊಬ್ರು ಆಶಾ ಅವರು ಹೋಗಿಬಿಟ್ಟಿದ್ರು ಬೇರೆ ಕಡೆ ಊರಿಗೆ, ಅವ್ರ ಅಜ್ಜಿಗೆ ಮಾತಾಡಿಸ್ಲಿಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಬಟ್ಟೆ ಒಗೆಯೋ ದೋಬಿಘಾಟ ಐತಲ್ಲ, ಈ ಕಡೆ ಬಿಟ್ರೆ. ಆದರೆ ಇವು ರುಚಿ ನೀರು ಅವತ್ತು ಬಂದಿದ್ದೆ ನಾನು, ನನಗೂ ಗೊತ್ತಿಲ್ಲ ಇವು ಸೌಳ್ ನೀರು ಅದಾವಂತ. ಮತ್ತು ಭಾಳ ಸಣ್ಣ ಇಟ್ಟಾರ ಅಂತೇಳಿ ಜೋರು ಮಾಡ್ಲಿಕ್ಕೆ ಹೋಗೋಣ, ಪೂರ್ತಿ ಮೋಟ್ರಿಗೆ ಪೂರಾ ನೀರು ತುಂಬ ಬಿಡ್ಲಕತ್ತು, ಪೈಪಿನ ತುಂಬ ಬಿಡ್ಲಕತ್ತೈತಿ. ಹಾಗೆ ಅಂಜ್ಕೋತ ಅಂಜ್ಕೋತ ಬಂದೆ ನಾನು. ಬೀದಿ ನಾಯಿ ಎಲ್ಲ ಹೊರಗೆ ಅಂಗಳದಾಗೆಲ್ಲ ಮನ್ಕೊಂಡವು, ಆಮೇಲೆ ಬಸ್ ಸ್ಟ್ಯಾಂಡ್ದಾಗೆಲ್ಲ ಮನ್ಕೊಂಡವು. ಗೌ ಅಂತೇಳಿ ನನಗೆ ಕಡ್ಲಿಕ್ಕೆ ಬರ್ಲಾಕತ್ತಿದ್ದು. ಬ್ಯಾಟ್ರಿ ಹಿಡ್ಕೊಂಡು ಹೋಗಿದ್ದೆ. ಆದರೂ ಅಲ್ಲೊಬ್ರು ಇಲ್ಲೊಬ್ರು ಒಂದಷ್ಟು ಜನ ಎದ್ದಿದ್ರು. 4:30 ಗಂಟೆ ಆಗಿತ್ತು ನಾನು ನೀರು ತರ್ಲಿಕ್ಕೆ ಹೋದಾಗ. ಒಂದಷ್ಟು ಜನ ಕುಡುಕರು ಬಸ್ ಸ್ಟ್ಯಾಂಡ್ದಾಗೆಲ್ಲ ಅಲ್ಲೊಬ್ರು ಇಲ್ಲೊಬ್ರು ಕುಡ್ಕೊಂಡು ಕುಡ್ಕೊಂಡು ಬೀದಿಯಾಗ ಹಾದ್ಯಾಗೆಲ್ಲ ಬಿದ್ದಿದ್ರು, ರೋಡ್ ಮ್ಯಾಗೆಲ್ಲ. ಅಂಜಿಕೆ ಬರ್ಲಾಕತ್ತಿತ್ತು. ಆದ್ರೂ ಕ್ಯಾಮ್ರಾ ಒಂದು ಐತಲ್ರಿ, ಒಂದು ಮನುಷ್ಯ ಇದ್ದಂಗೆ ಕ್ಯಾಮ್ರಾ ಆನ್ ಇಟ್ಕೊಂಡು ಹೋಗಿನಿ, ಹಾಗಾಗಿ ಅಷ್ಟೊಂದೇನು ಭಯ ಆಗಲಿಲ್ಲ.
ಪೂಜೆಗರೆ ಬರ್ತದ ಕಡೆಗೆ ಪೂಜೆ ಮಾಡ್ಲಿಕ್ಕೆ ಅಂತೇಳಿ. ಯಾವಾಗಲೂ ನಮ್ಮ ಕಡೆ ಲೇಟ್ ಮಾಡಿ ಬಂದು ಅಂದ್ರೆ ನಾಳೆ ಇನ್ನೊಂದು ದಿನ ಮರುದಿವ್ಸ ಜಲ್ದಿ ಬರ್ತಾವೆ. ಇವತ್ತು ಅಂದ್ರೆ ಗುರುವಾರ ದಿನ ಲೇಟ್ ಮಾಡಿ ಬರೋವಿದ್ದು, ಅದ್ರ ಹಿಂದಿನ ದಿನ ಭಾಳ ಜಲ್ದಿ ಬಂದಿದ್ದು 6 ಗಂಟೆಗೆ, ಈಗ 8 ಗಂಟೆಗೆ ಬಿಡ್ತಾರೆ. ನಾನೇನು ಒಟ್ಟು 8 ಗಂಟೆ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಪೂಜೆ ಅದೆಲ್ಲ ಮುಗಿಬೇಕು. ಆಮೇಲೆ ನಾನು ನೀವಂತ ನನ್ನ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಬರ್ತೈತಿ, ಬಂದಮೇಲೆ ಉಳ್ದಿದ್ದೆಲ್ಲ ಮಾಡ್ಲಿಕ್ಕೆ ಬರ್ತದೆ. ನಾನು ಈ ಥರ ಯೋಚನೆ ಮಾಡಿ ನಾನು ಎದ್ದಿದ್ದೆ. ಭಾಳ ಜನರಿಗೆ ಊಟ ಮಾಡಿಸ್ತೀನಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕಂತ ಸಲುವಾಗಿ ಒಂದು ಅದನ್ನ ಅದು ಹಾಕ್ಲಿಕತ್ತೀನಿ. ಅದನ್ಕಿಂತ ಜಾಸ್ತಿನೇ ಹಾಕತ್ತ ಹೇಳ್ಯಾರ. ಅಳದು ಹಾಕಿದ್ವು ಅಂದ್ರೆ ಎಷ್ಟು ಹಾಕಿವಿ ಅನ್ನೋದು ಲೆಕ್ಕ ಗೊತ್ತಾಗ್ತೈತಿ. ಕಡ್ಲೆಬೇಳೆ ಮನ್ಯಾಂದು ಐತಲ್ಲ, ಕೆಜಿ ಲೆಕ್ಕ ಆದ್ರೆ ಇಲ್ಲಿ ಮನ್ಯಾಗ ತಕ್ಕಡಿ ಅದಿಲ್ಲ, ಹಾಗಾಗಿ ಅದನ್ನ ಲೆಕ್ಕ ಸೊಲ್ಗಿ ಲೆಕ್ಕದಲ್ಲೇ ಹಾಕ್ಲಿಕತ್ತೀನಿ. ಒಂದು ಸ್ವಲ್ಪ ಅದನ್ಕಿಂತ ಜಾಸ್ತಿನೇ ತೊಗೊಂಡೆ ನಾನು. ಆಮೇಲೆ ಮೊದಲು ಫಸ್ಟ್ ಕಡ್ಲೆಬೇಳೆ ಕುದಿಸಿ ತೆಗೆದು ಆಮೇಲೆ ಮತ್ತೆ ಹುಗ್ಗಿ ಅಕ್ಕಿ ಏನು ನೆನೆಹಾಕಿಟ್ಟಿರ್ತೀವಲ್ಲ ಹುಗ್ಗಿದು ಗೋಧಿ, ಅದನ್ನು ಆಮೇಲೆ ಕುದಿಸಿ ಹುಗ್ಗಿ ಮಾಡಿದ್ರೆ ಅಂತೇಳಿ. ಆಮೇಲೆ ಇನ್ನೊಂದು ಏನು ವಿಷಯ ಅಂದ್ರೆ ಬಾವಿದು ಒಂದು ಸ್ವಲ್ಪ ಕೆಲಸ ಐತಿ, ಬಾವಿ ಕೆಲಸ ಮಾಡ್ಲಿಕತ್ತಾರ. ಅವ್ರು 7-8 ಜನ ಅದಾರ, ಅವ್ರಿಗೂ ಅಡುಗೆ ಮಾಡಿ ಕಟ್ಟಬೇಕು. ಒಟ್ಟು ಈ ಕಡೆ ಹೊಳ್ಳಿ ನೋಡೇನಂದ್ರೂ ಪುರ್ಸೊತ್ತಿಗಿಲ್ಲ, ಅಷ್ಟು ಕೆಲಸ ನಡ್ದೈತಿ. ಹಾಗಾಗಿ ನನಗೆ ವಿಡಿಯೋ ಸರಿಯಾಗಿ ಹಾಕೋದಾಗವಲ್ತು. ನಮ್ಮ ಅಭಿನೂ ಎದ್ದು ಬಿಟ್ಟಾರೆ, ನಾನು ಜಲ್ದಿ ಮಾಡಬೇಕು ಕೆಲಸ ಅಂತೇಳಿ ಅನ್ನೋದ್ರಾಗೆ 4:30 ಗಂಟೆಗೆ ಎದ್ದಿದ್ದೆ ನಾ. ಅದು ಆಗಿತ್ತು ಎಲ್ಲ ಕೆಲಸ ಅಷ್ಟೊತ್ತಿಗೆ ನಂದು ಕಸ ಬಾಂಡೆ ಅದೆಲ್ಲ ಆಗಿತ್ತು, ಜಳಕದು. ಅಭಿನೂ ಎದ್ದು ಬಿಟ್ಟ ಅವನು. ಹೊಳ್ಳಿ ಅವನಿಗೆ ಮಲಗಿಸ್ಬೇಕ್ರಿ. ಈಗ ಮೊದಲು ಚಹಾ ಮಾಡ್ಬೇಕಂತೇಳಿ ಚಹಾ ಕಿಟ್ಟೀನಿ. ಎಲ್ಲ ಭಾಳ ಜನ ಆಗೀವಿ, ಚಹಾ ಬ್ರೆಡ್ಡರ್ ತಿನ್ಲಕ್ಕೆ ಬರ್ತದೆ ಅಂತೇಳಿ. ಯಾವಾಗಲೂ ರೆಗ್ಯುಲರಾಗಿ ಚಹಾ ಬ್ರೆಡ್ ನಾಷ್ಟ ಈ ಥರ ಏನು ಮಾಡಂಗಿಲ್ಲ ನಾವು. ಆದ್ರೆ ಇವತ್ತು ಲೇಟ್ ಆಯ್ತಾಯ್ತಲ್ಲ, ಎಲ್ಲರೂ ಮುತ್ತೈದರಿಗೆ ಅದೆಲ್ಲ ಊಟ ಮಾಡಿಸಿ ದೇವ್ರದ್ದೆಲ್ಲ ಪೂಜೆ ಮಾಡಿ ಮಲ್ಲಯ್ಯನ ಕಳ್ಸೋದು ಅದೆಲ್ಲ ಮಾಡಬೇಕು. ಗೋಧಿ ನೆನೆಯಾಕಿಟ್ಟೀನಿ ರೀ ಹುಗ್ಗಿ ಮಾಡೋದು. ಒಂದು ಸ್ವಲ್ಪ ಇದ್ರಾಗ ಕುಟ್ಟಿದ್ದೈತಿ ಒಳ್ಳಾಗ, ಇದನ್ನು ಕುದಿಸ್ಬೇಕು. ಈ ಸದ್ದ ಬ್ಯಾಳೆ ಕುದಿಸಿದಾದ್ಮೇಲೆ ಹುಗ್ಗಿ ಮಾಡ್ಲಿಕ್ಕೆ ಯಾಕೋ ಒಂದು ಸ್ವಲ್ಪ ಬಿರುಸು ಅನ್ಸ್ಲಾಕತೈತಿ. ಕುದಿಸಿದ ಮೇಲೆ ಗೊತ್ತಾಗ್ತೈತಿ ಹೆಂಗಾತವ ಅನ್ನೋದು. ಈಗಾಗಲೇ ಭಾಳ ಸಾರಿ ಮಾಡೀನಿ.
ನೀರಿಲ್ಲ ಅಂತೇಳಿ ಅನ್ಕೊಳ್ಳೋದ್ರಾಗೆ ನೀರಿನ ಪ್ರಾಬ್ಲಮ್ ಬಗೆ ಹರಿದದಂತೇಳಿ ನಾನಿಲ್ಲಿ ಕುಕ್ಕರ್ನಾಗ ಬ್ಯಾಳಿ ಕುದಿಲಿಕ್ಕೆ ಹಾಕಿಟ್ಟಿದ್ದೆ ರೀ. ಅಷ್ಟೊತ್ತಿಗೆ ಗ್ಯಾಸ್ನು ಕೈ ಕೊಟ್ಬಿಡ್ತು. ಈಗ ನಶಕಿನಾಗ ಎಲ್ಲಿ ಯಾರ ಮನೆಗೆ ಹೋಗಿ ತೊಗೊಂಬರ್ಬೇಕು? ಒಂದು ಸ್ವಲ್ಪ ಹೊತ್ತಾಗನ 6 ಗಂಟೆಗಾದು ಮತ್ತೆ ಬಾಗ್ಲ ತೆಗಿತೈತಿ, ಇಲ್ಲೇ ಮನೆ ಹತ್ರನೇ ಆದತ್ತೇಳಿ ಮತ್ತೆ ಬುಕ್ ಮಾಡಿದೆ ನಶಿಕ್ನಾಗೆ ಹಾಗೆ ಗ್ಯಾಸ್ ಸಿಲಿಂಡ್ರ್ ಬುಕ್ ಮಾಡಿದೆ. ಮತ್ತು ಅದು ನಿದ್ದಿಗೆ ಬಂದಿದ್ದ ನಶಿಕ್ನಾಗ ಎದ್ದ ಸಲುವಾಗಿ ಅಷ್ಟೊತ್ತನ ಅವ್ನಿಗೆ ಮಲಗಿಸಿದ್ರೆ ಆಯ್ತಂತೇಳಿ ಮಲಗಿಸ್ದೆ. ನೋಡಿರಿ, ನಾನು ಎಲ್ಲ ಅದಕ್ಕೆ ನಾನು ಯಾವುದೇ ಪ್ಲ್ಯಾನ್ ನನ್ನ ಪ್ರಕಾರನೇ ಆಗ್ಬೇಕಂತ ಯಾವುದು ಪ್ಲ್ಯಾನ್ ಹಾಕಲ್ಲ. ಎಲ್ಲ ನಾ ಏನು ಪ್ಲ್ಯಾನ್ ಹಾಕ್ತೀನಿ ಎಲ್ಲ ಫೇಲ್ಯೂರೇ ಆಗ್ತಾವೆ. ಹಾಗಾಗಿ ನಾನು ಯಾವುದು ಅಷ್ಟೊಂದು ಆಸೆ ಪಟ್ಟು ಮಾಡೋಕೆ ಹೋಗಂಗಿಲ್ಲ. ಅದೇನೋ ಹಣೆ ಬರ ಖರಾಬ್ ಅಂತಾರಲ್ಲ, ಹಾಗೆ ಐತಿ ನಂದು ಹಣೆ ಬರ. ನಾನಿಲ್ಲಿ ಬ್ಯಾಳಿ ಕುದ್ದಿದ್ದು ಗ್ಯಾಸಿನ ಮ್ಯಾಗಿಂದ ತಗೋದು, ಅದನ್ನು ಕಟ್ಟಿ ಬಸ್ಸು ತೆಗೆದ್ಕೆಂದ್ರ ಇಲ್ಲಿ ಬೆಲ್ಲ ಹಾಕಿ ಒಲೆ ಮ್ಯಾಗ ಕುದಿಸ್ಲಿಕತ್ತೀನಿ ರೀ. 6 ಗಂಟೆ ಆಗಿತ್ತು, ಅಷ್ಟೊತ್ತಿಗೆ ಬಾಗ್ಲ ತೆಗ್ದಿದ್ರು ಗ್ಯಾಸ್ ಅಂಗಡಿದು. ಮತ್ತು ಸಿಲಿಂಡ್ರ್ ತೊಗೊಂಬಂದು ಕುದಿಸಿಟ್ಟೆ. ಆ ಕಡೆ ಮತ್ತು ಗೋಧಿ ಕುದಿಲಿಕ್ಕೆ ಹಾಕೀನಿ. ನಾವೆಷ್ಟೇ ಬಡ್ಕೊಂಡು ಜಲ್ದಿ ಎದ್ದು ಜಲ್ದಿ ಕೆಲಸ ಮಾಡ್ಬೇಕಂತ ಅಂದ್ಕೊಂಡ್ರು ಅದ್ರ ಟೈಮ್ಗೆ ಯಾವಾಗ ಆಗಬೇಕು ಅವಾಗ ಐತ್ರಿ. ಮತ್ತು ಬೆಳಕೆ ಆಗಿಬಿಡ್ತು. 3 ಗಂಟೆ 3:30 ಗಂಟೆ ಆಗಿತ್ತು ಅವಾಗ ಎದ್ದಿದ್ದೆ ನಾನು. ಈಗ ಹೋಳ್ಗೆ ಮಾಡತನ ಲೇಟ್ ಆಗ್ತೈತಿ. ಪೂಜೆ ಈಗಾಗಲೇ ಮಾಡ್ಲಿಕ್ಕೆ ಐಗಳಿಗೆ ಹೇಳಿ ಬಂದಾರ, ಎಲ್ಲ ರೆಡಿ ಆಗೈತಿ. ಆಯಿ ಎಲ್ಲ ಸಜ್ಜು ಮಾಡಿ ಇಟ್ಟಾರ. ಐಗಳು ಬಂದ ತಕ್ಷಣ ಪೂಜೆ ಇಷ್ಟು ಮಾಡಿ ನೈವೇದ್ಯಕ್ಕೆ ಒಂದು ಸ್ವಲ್ಪ ಶಾವ್ಗೆ ತೋರಿಸ್ಬೇಕಂತೇಳಿ, ಯಾಕಂದ್ರೆ ಹೋಳ್ಗೆ ಮಾಡ್ಲಿಕ್ಕೆ ಲೇಟ್ ಆಗ್ತೈತಿ, ಅಲ್ಲಿ ತನಕ ಹಾಗೆ ಬಿಟ್ಟರೆ ನಡೆಯಂಗಿಲ್ಲ. ಪೂಜೆ ಮಾಡಿದ್ಗಳೇ ನೈವೇದ್ಯ ತೋರಿಸ್ಲೇಬೇಕು. ಹಾಗಾಗಿ ಫಸ್ಟ್ ಒಂದಿಷ್ಟು ಶಾವ್ಗೆ ಬಸಿಲಿಕತ್ತೀನಿ. ಬರ್ರಿ ಇಲ್ಲಿ ಆಯಿ ಪೂಜೆ ಮಾಡ್ಲಕ್ಕ ಏನೇನೆಲ್ಲ ರೆಡಿ ಮಾಡಿ ಇಟ್ರ ತೋರಿಸ್ತೀನಿ. ಹಿಂಗೆ ಇಟ್ಟಾವ್ರಿ. ಇನ್ನಿದ್ರ ಬಾಳೆಹಣ್ಣು ಇಡಬೇಕು ಮತ್ತು ದೀಪ ಅದು ಹಚ್ಚಬೇಕು. ಇನ್ನೂ ಏನೇನು ಬಿಟ್ಟಿನಿ ನೆನಪು ಆಗಲ್ಲ, ಕೆಲವೊಂದು ನೆನಪು ಹಾರಿರ್ತೀವಿ. ಅವ್ರು ಬಂದ ತಕ್ಷಣ ಹೇಳ್ತಾರೆ ಏನ್ರ ನೆನಪು ಹಾರಿದ್ದೇವೆ ಅಂದ್ರೆ.
ಇಷ್ಟೆಲ್ಲ ಮಾಡಿ ಇಟ್ಟಿವಿ. ಗಂಗಾಜಲ ಅಲ್ಲ ಅಲ್ಲ ಅಲ್ಲ, ಸಾರಿ, ಗಂಗಾಜಲ ಅಲ್ಲ, ರಾಮೇಶ್ವರದಂದು ನೀರು ಐತೆ ಅದು. ಅದು ಫಸ್ಟ್ ಈಗಾಗಲೇ ಗಂಗಾಜಲ ಕಾಶಿದಿಂದ ತಂದಿರಲ್ಲ, ಅದೇ ನೆನಪಾಗ್ತೈತಿ ಹೊಳ್ಳಿ ಹೊಳ್ಳಿ. ಹಾಗಾಗಿ ಗಂಗಾಜಲ ಅಂದ್ಬಿಟ್ಟೆ ನಾನು. ರಾಮೇಶ್ವರದಂದು ಐತಿ ನೀರು. ಅದು ಬೋರಮ್ಮ ಗೊಂಬೆ ಏನೈತಲ್ಲ, ಅದು ಶ್ರೀಶೈಲದಂದು ಐತಿ. ಬೆತ್ತ ಮತ್ತು ಬೋರಮ್ಮನ ಗೊಂಬೆ. ಒಂದು ಸ್ವೀಟ ಲಾಡು ಮೊದಲು ಮಾಡಿ ಯಾವುದು ತಿನ್ನಕ್ಕೆ ಕೊಟ್ಟಿಲ್ಲ ನಮ್ಮ ಅಜ್ಜಿ. ಎಲ್ಲ ದೇವ್ರು ಕಳ್ಸತನೂ ಯಾವುದು ತಿನ್ನೋದು ಬೇಡತ ಹಂಗೆ ಇಟ್ಬಿಟ್ರ. ಪೂಜೆಗೆಲ್ಲ ಪ್ರತಿಯೊಂದು ಏನು ತಂದ್ರೆ ಒಂದು ಸರ ಮೊದಲು ಮಾಡಿ ಎಲ್ಲ ಪೂಜೆಗೆ ಇಟ್ಬಿಟ್ರ. ಒಂದು ತೆಂಗಿನಕಾಯಿ ಇಟ್ಟು ಅದಕ್ಕೆ ಬ್ಲೌಸ್ ಪೀಸ ಕಣದ ಥರ ಮೂರು ಮೂಲಿ ಥರ ಮಾಡಿ ಇಟ್ಟಿವಿ. ಮನೆಯೆಲ್ಲ ನೋಡ್ರಿ ಎಷ್ಟು ಹರವ್ಕೊಂಡು ಕೂತೀವಿ. ಒಂದೇನ್ರ ಹಬ್ಬ ಹುಣ್ಣಿಮೆ ಮನೆಯ ತುಂಬ ಜನ ಇದ್ರಂದ್ರೆ ಈ ರೀತಿ ಆಗ್ತೈತಿ. ಗುರುವಾರ ದಿನ ಭಾಳ ಜನ ಮಲ್ಲಯ್ಯನ ಕಳುವಿಕೆ ಮಾಡಾಕತ್ತಿರು. ಗೋಲ್ಗೇರಿ ಜಾತ್ರೆ ಆಗತನ ನಮ್ಮ ಕಡೆ ಕಂಬಿ ಮಲ್ಲಯ್ಯ ಏನು ಶ್ರೀಶೈಲಕ್ಕೆ ಹೋಗಿ ಬಂದಿರ್ತಾರೆ, ಅಷ್ಟು ತನಕ ಪೂಜೆ ಮಾಡಂಗಿಲ್ಲ, ಕಳ್ಸಂಗಿಲ್ಲ ದೇವ್ರಿಗೆ. ಐಗಳು ಬಂದು ದೇವ್ರಿಗೆ ಅದು ಕಳ್ಸಿದ್ರು. ನಾನು ಅಷ್ಟತನ ಮೇಡಮ್ ಅವ್ರು ಬರ್ಲಾಕತ್ತೀನಿ ಅಂತ ಹೇಳಿದ್ರು. ಇಂಜೆಕ್ಷನ್ಗೆ ಮಂದಿಗೆಲ್ಲ ಕರೆದು ಬರಬೇಕು. ತಲೆ ಸಹಿತ ತಲೆ ಹಿಕ್ಕೊಂಡು ಚಂದ ಇಕ್ಕೊಂಡಿಲ್ಲ, ಮತ್ತು ಟಿಕ್ಲಿ ಸಹಿತ ಹಚ್ಕೊಂಡಿಲ್ಲ ರೀ. ಅಷ್ಟು ಪುರ್ಸೊತ್ತಿಗೆ ಅನ್ನೋದು ಒಟ್ಟ ಇಲ್ಲ. ಅಬಿಗೆ ಝಳಕ ಸಹಿತ ಮಾಡಿಸಿಲ್ಲ. ಹಾಗೆ ಕರ್ಕೊಂಡು ಹೋಗಿ ಮತ್ತು ವಾಪಸ್ ಮತ್ತೆ ಬಂದೆ. ಒಂದು 8 ರೌಂಡ್ ಅದು ಮನೆಗೆ ಮತ್ತು ಅಲ್ಲಿ ನನ್ಗೆ ಆ ಇದಕ್ಕೆ ಏನಂತಾರೆ ಅಂಗನವಾಡಿಗೆ ಹೋಗಿ ಬರ್ಲಿಕ್ಕೆ ಒಂದು 8 ಸಾರಿ ಹೋಗೋದು ಬರೋದು ಹೋಗೋದು ಬರೋದಾಯಿತು. ಮತ್ತು ಮಧ್ಯಾಹ್ನಕ್ಕೆ ಅಬಿಗೆ ಬಿಡೋ ಸಲುವಾಗಿ ನಾನು ಬಂದಿದ್ದೆ. ಇಲ್ಲಿ ನೋಡ್ಬೋದು ಈಗ ಮುತ್ತೈತನ ಉಣ್ಸ್ಲಿಕತ್ತಾರ, ಮನೆಯೆಲ್ಲ ಹಾಕ್ಕೊಂಡು ಕೂತಾರ. ಇವೆಲ್ಲ ಮತ್ತೆ ತೆಗಿಬೇಕು ಲಾಸ್ಟಿಗೆ. ದೇವ್ರದ್ದು ಪೂಜೆ ಅದೆಲ್ಲ 7:30 ಗಂಟೆ 8 ಗಂಟೆ ಅಷ್ಟಿಗೆ ಮಾಡಿಬಿಟ್ಟಿದ್ದೆವು. ಬೆಳಕ ಸೂರ್ಯೋದಯ ಆದ ನಂತರನೇ ಮಾಡೀವಿ. ಆದ್ರೆ ಮುತ್ತೈತನ ಉಣಿಸಿ ನಾವು ಊಟ ಮಾಡ್ಲಿಕ್ಕೆ ಲೇಟ್ ಆಯಿತು. ಹಾಗೆ ಒಂದು ಸ್ವಲ್ಪ ರಾಮೇಶ್ವರಕ್ಕೆ ಹೋಗಿ ಬಂದಾರಂಥೇಳಿ ಬಂದವರು ಒಂದು ಸ್ವಲ್ಪ ಆಯೇರಿಯದು ಮಾಡ್ತಾರೆ ನಮ್ಮ ಕಡೆ. ಸೀರೆ, ಬ್ಲೌಸ್ ಪೀಸ, ಏನು ಪ್ಯಾಂಟ್ ಅರ್ವಿ ಈ ಥರ ದುಡ್ಡು ಅದು ಈ ಥರ ಮಾಡ್ತಾರೆ ಆಯೇರಿ ಒಳ್ಳೆ ಫಂಕ್ಷನ್ಗಳಿಗೆ, ಶುಭ ಕಾರ್ಯಗಳಿಗೆ. ಹಾಗಾಗಿ ಅಜ್ಜಿಗೆ ಸೀರೆ ತಗೋ ಅಂತೇಳಿ ರೊಕ್ಕ ಕೊಟ್ಟಿದ್ರು. ಸೀರೆ ತಂದಿದ್ರು ಆಯಿ, ಅದನ್ನು ಉಡಿಸ್ತೀವಿ ಅಂಥೇಳಿ ಇಲ್ಲಿ ಆಯೇರಿ ಮಾಡ್ಲಿಕತ್ತಾರ.
ಸೀದಾ ಅವ್ರ ಪಟ್ಟಿ ಇಲ್ಲ ನೋಡ್ರಿ. ಅದೇ ಅಂತದಂದ್ರ ಕಲರ ಎಟ್ ಕೊಟ್ರಿ? 500 ಏನ್ರಿ?
ಮತ್ತು ಅಬಿಗೆ ಮನ್ಯಾಗ ಬಿಟ್ಟು ವಾಪಸ್ ಹೊಳ್ಳಿ ಹೊಂಟೀನಿ ರೀ ನಾನು. ನಂದು ಒಂದು 7-8 ರೌಂಡ್ ಅದು ಅಂತ ಹೇಳಿದ್ನಲ್ರಿ. 7-8 ಸಾರಿ ಬರೀ ಬಿಸ್ಲಾಗ ತಲೆ ದಿಮ್ ಹಿಡ್ದು ಹೊಂಟಿತ್ತು. ಊಟನೂ ಇಲ್ಲ ಏನೂ ಇಲ್ಲ. 8 ಸಾರಿ ಇಂಥ ಬಿಸ್ಲಾಗ ಹೇಗೆ ತಿರ್ಗಾಡೋದಂದ್ರೆ ಏನು ತುಸು ಜರ ಅಲ್ರಿ, ಅಷ್ಟು ಗೋಳನ್ ಗೋಳ ಐತೆ ನನಗೆ. ನಮ್ಮ ಅಭಿ ಎಲ್ಲಿ ಹೋದ್ರೂ ಸುಮ್ಮ ಕೂಡಲಾಗಿದ್ದ. ನನ್ನ ಬಲ್ಲಿ ಇಲ್ಲಿದ್ರು ದಾಂಧಲೆ ಮಾಡಕತ್ತಿದ್ದ, ಅಲ್ಲಿ ಮನೆಗೆ ಹೋದ್ರು ದಾಂಧಲೆ ಮಾಡಕತ್ತ. ಹಾಗಾಗಿ ಇಂಜೆಕ್ಷನ್ ಮುಗೀತು. ಮತ್ತು ಗರ್ಭಿಣಿಯರಿಗೆ ತಪಾಸಣೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಒಂದು 8-10 ಜನ ಗರ್ಭಿಣಿಯರಿಗೆ ಕರೆಸಿ ಅವ್ರಿಗೂ ಚೆಕಪ್ ಮಾಡಿಸಿ ಅವ್ರಿಗೂ ವಾಪಸ್ ಕಳಿಸ್ದೆ. ಮತ್ತು ನಾನು ಎಲ್ಲ ಕೆಲಸ ಮುಗಿತೈತೆ ಹೊಳ್ಳಿ ಹೊಂಟೀನಿ ರೀ. ನೋಡ್ಬೋದು ಯಾವ ರೀತಿ ಅವತಾರ ಆಗ್ಯದ ನನ್ನ ಮಾರಿ, ನನ್ನ ಮುಖ ಎಲ್ಲ. ವಾಪಸ್ ಬಂದಮೇಲೆ ಊಟ ಗೀಟ ಮಾಡಿ ಮತ್ತು ಸಂಜೆ ಕಡೆ ಮೆಕ್ಕೆತೆನೆ ತಂದಿದ್ರು ಹೊಲ್ದಾನು. ಮೆಕ್ಕೆತೆನೆ ಕುದ್ಲಿಕ್ಕೆ ಹಾಕೀನಿ ಇಲ್ಲಿ, ಉಪ್ಪು ಹಾಕಿ ಹೊರಗಡೆ ಇಟ್ಟೀನಿ. ನೀವಂತ ಎಲ್ಲರೂ ಗಿಡಕ್ಕೆ ಕೂತೀವಿ, ಮನೆ ತುಂಬ ಜನ ಆಗೀವಿ.
ಶಾವ್ಗಿ ರವಾ ಹಾಕಿ ಮಾಡ್ತಾರೆ, ಆಮೇಲೆ ಬರೀ ರವಾದ್ನು ಮಾಡ್ತಾರಂತ. ಇಲ್ಲಿ ರವಾ ಹಾಕಿದ್ ನೋಡ್ರಿ, ಇಲ್ಲಿ ಸೈಡಿಗೆ ಕಾಣಿಸ್ತೈತಲ್ಲ, ಇದು ಚಂದಾಗಿ ಮಿಕ್ಸ್ ಆಗಿಲ್ಕಂತ ಅದಿಷ್ಟು ರವಾ ಸಪ್ರೇಟ್ ಆಗಿಬಿಟ್ಟೈತಿ, ಒಂದು ನಾಲ್ಕೈದು ಎಳಿ. ಇದು ಇಲ್ಲೇ ಮನ್ಯಾಗ ಮಾಡ್ಸಿವಿ ನಾವು, ನಮ್ಮ ಗೋಧಿದು ಬೀಸ್ಕೊಂಡು ಬಂದ ಚಂದ ಆಗ್ಯಾವು. ಆದ್ರೆ ಇವೇ ಟೇಸ್ಟ್ ಆಗಿರ್ತಾವು. ಕೊಂಡು ತೊಗೊಳಕ್ಕಿಂತ ನನಗನ್ಸುತ್ತೆ ಗೋಧಿ ರವಾ, ಗೋಧಿದೇನು ಮನ್ಯಾಗ ಇರ್ತೈತಲ್ಲ ಅದು ಬೀಸಿ ಅದರಲ್ಲೇ ಮಾಡಿದ್ದು ಶಾವ್ಗಿ ಚಲೋ ಇರ್ತಾವು. ಹಾಗಾಗಿ ನಾವು ಯಾವಾಗಲೂ ಮನ್ಯಾಗ ಬೀಸ್ಕೊಂಡು ಬಂದು ಅದರಲ್ಲೇ ಮಾಡ್ತೀವಿ. ದಿನ ಆಯಿತು ಶಾವ್ಗಿ ಮಾಡಿ, ಇದು ಚಂದಾಗಿ ಒಣಕದಾಗವಲ್ಲಾಗಿತ್ತು. ಹಾಗಾಗಿ ಒಣಾಕಿನ ಇಲ್ಲಿ ನುಸಿ ಅದೆಲ್ಲ ಆಗ್ತಾವೆ. ಚಂದಾಗಿ ಒಣಾಕಿ ಮತ್ತು ಬಾಕ್ಸ್ನಾಗರೆ ಅಥವಾ ಒಂದು ಜರ್ಮನ್ ಡಬ್ದಾಗರೆ ಹಾಕಿ ಇಡಬೇಕು. ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. Thank you video ನೋಡಿದ್ದಕ್ಕೆ.